ಮಹಿಳಾ ದಿನಾಚರಣೆ Independent Sangram Newsಗೆ ಸ್ವಾಗತ. ಧಾರವಾಡ ನಗರದ ಅಂಜುಮನ್ ಕಾಲೇಜಿನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಶನಿವಾರದಂದು ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕಿಟಲ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ರೇಖಾ ಜೋಗುಳ್ ರವರು ಮಾತನಾಡಿ, ಸಿಕ್ಕ ಅವಕಾಶ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ವಿದ್ಯಾರ್ಥಿನಿಯರಿಗೆ ಕರೆ ನೀಡಿದರು. ಓರ್ವ ಮಹಿಳೆ ತಾಯಿ, ಅಕ್ಕ, ತಂಗಿ, ಮಡದಿಯಾಗಿ ವ್ಯಕ್ತಿಯ ಜೀವನ ಬೆಳಗುತ್ತಾಳೆ, ಹೀಗಾಗಿ ಆಕೆಗೆ ಗೌರವ ಸಿಗಬೇಕು ಎಂದು ಹೇಳಿದರು. ಪ್ರಾಚಾರ್ಯರಾದ ಡಾಕ್ಟರ್ I ಮುಲ್ಲಾರವರು ಮಾತನಾಡಿ, ಲಿಂಗ ಸಮಾನತೆ ತೊರೆದು ಮಹಿಳೆಯರಿಗೆ ಸಮಾನ ಅವಕಾಶ ಹಕ್ಕುಗಳು ನೀಡುತ್ತಾರೆ ಎಂದು ಹೇಳಿದರು. ಮಹಿಳಾ ದಿನಾಚರಣೆ ಸಾಮಾಜಿಕ, ಸಂಸ್ಕೃತಿ, ಆರ್ಥಿಕ, ರಾಜಕೀಯ ಸರ್ವ ಕ್ಷೇತ್ರಗಳು ಮಹಿಳೆಯರಿಗೆ ಸಮರ್ಪಿತವಾಗಿವೆ ಎಂದರು. ವಿದ್ಯಾರ್ಥಿನಿಯರು ದೇಶದ ವಿವಿಧ ಗಣ್ಯ ಮಹಿಳಾ ಪ್ರತಿನಿಧಿಗಳ ಪದ್ಮವೇಷ ತೊಟ್ಟು ಗಮನ ಸೆಳೆದರು. ಸಮಾರಂಭದಲ್ಲಿ ವಿವಿಧ ಸ್ಪರ್ಧೆಗಳ ವಿಜೇತ ವಿದ್ಯಾರ್ಥಿನಿಗಳಿಗೆ ಬಹುಮಾನ ನೀಡಿ ವಿತರಣೆ ಮಾಡಲಾಯಿತು. Doctor S S Adoni, V Nalatwad, doctor Asma Naz Ballari, doctor Syed Tajunisa ಸ್ವಾಗತಿಸಿದರು. ಅನುಬಿ ನದಾಫ್ ಪರಿಚಯಿಸಿದರು. Doctor Bibi Ayesha Chakoli, Shweta Vachchargi, SK Jadhav ನಿರೂಪಿಸಿದರು. ಈ ಸಂದರ್ಭದಲ್ಲಿ ಮಲಬಾರ್ ಗೋಲ್ಡ್ನಿಂದ 3 ಲಕ್ಕಿ ಡ್ರಾ ಮೂಲಕ ವಿದ್ಯಾರ್ಥಿಗಳಿಗೆ 10, 5 ಹಾಗೂ 3 ಗ್ರಾಂ ಬೆಳ್ಳಿ ನಾಣ್ಯವನ್ನ ಕೊಟ್ಟು ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿಶೇಷ ಆಕರ್ಷಣೆ ಮೂಡಿಸಲಾಯಿತು. ಕ್ರಮದಲ್ಲಿ ಮಲಬಾರ್ ಗೋಲ್ಡ್ನ ಧಾರವಾಡ ಶಾಖೆಯ ಇರ್ಫಾನ್ ಬಳ್ಳಾರಿ, ನಿಯಾಸ್ ಚೌಧರಿ, ಆಯಿಷಾ ಹಾಗೂ ಅಂಬಿಕಾ ಮತ್ತಿತರರು ಹಾಜರಿದ್ದರು.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಬಹುಶಃ ಮಹಿಳಾ ದಿನ ಮಹಿಳಾ ದಿನ ಎಂಬುದಾಗಿ ನಾವು ಹೇಳ್ತಾ ಇದ್ದೇವೆ. ಹಾಗಿರುವಾಗ ಎಲ್ಲರೂ ಕೂಡ ಇಂದು ವಿಶ್ ಮಾಡ್ತಾ ಇದ್ದಾರೆ ಹ್ಯಾಪಿ ವುಮೆನ್ಸ್ ಡೇ ಎಂಬುದಾಗಿ. ನನ್ನ ಕಾಲೇಜ್ನಾಗೂ ನಾ ಬಂದ ತಕ್ಷಣನೇ ಮಾಡಿದರು. ನಾ ಅಂದೆ, ಪ್ರತಿದಿನ ವುಮೆನ್ಸ್ ಡೇನೇ ಅಲ್ವಾ, ಇವತ್ತು ಯಾಕೆ ಇವತ್ತೊಂದು ದಿವಸ ಹ್ಯಾಪಿ ಹಚ್ತೀರಾ ನಮಗೆ? ನಿಮ್ಮ ಅಡುಗೆ ಮನೆ ಪ್ರಾರಂಭ ಆಗೋದೇ ಯಾರಿಂದ? ಹೆಣ್ಣು ಮಕ್ಕಳಿಂದ. ಹಾಗಿರುವಾಗ ಇವತ್ತೊಂದು ದಿವಸ ನಮಗೆ ಕೃತಜ್ಞತೆನಾ ಎಂಬುದಾಗಿ ಜೋಕ್ ಮಾಡಿದೆ. ಆ ಜೋಕನ್ನು ಕೂಡ ನಿಮ್ಮ ಜೊತೆಗೆ ಹೇಳಿಕೊಳ್ತಾ ಇದ್ದೇನೆ ಅಷ್ಟೇ. ಅಷ್ಟೇ ಅಲ್ಲ, ನನ್ನನ್ನು ಇಲ್ಲಿ ಮುಖ್ಯ ಅತಿಥಿಗಳನ್ನಾಗಿ ಬರಮಾಡಿಕೊಂಡಿದ್ದಕ್ಕೆ ನಾನು ಖಂಡಿತವಾಗಿಯೂ ಕೂಡ ನಿಮ್ಮ ಎಲ್ಲ ಟೀಮಿಗೂ ಕೂಡ ಕೃತಜ್ಞಳಾಗಿದ್ದೇನೆ. ಬಹುಶಃ ಸರ್ ನನಗೆ ಫೋನ್ ಮಾಡಿದರು. ಮಾಡಿದ ತಕ್ಷಣ ನಾನೇನಂದೆ, ಎಸ್ ಅಂದೆ. ಸರ್ಗೂ ಆಶ್ಚರ್ಯ ಆಗಿರ್ಬೋದು, ಹೌದು ಇವರು ಪ್ರಿನ್ಸಿಪಾಲ್, ಇವ್ರ ಕಾಲೇಜ್ನಾಗೂ ಫಂಕ್ಷನ್ ಇರ್ತದ, ಯಾಕೆ ನನ್ನ ಕಾಲೇಜಿಗೆ ದಡಕ್ನ ಎಸ್ ಅಂದರು ಅಂತ. ಯಾಕಂದ್ರೆ ಆ ಚೇರ್ ಇರೋದೇ ಹಂಗಿರ್ತದೆ. ನಾವು ಯಾರಿಗೋ ಫೋನ್ ಮಾಡಿದ ತಕ್ಷಣ ಉತ್ತರ ಏನು ಬರ್ಬೇಕು? ಎಸ್ ಅಂದ್ರೆ ಅರ್ಧ 50% ನಾವು ಗೆದ್ದಂಗೆ ಅಂತ. ಹಾಗಿರುವಾಗ ನಾವು ಹೇಳಿದೆ ಅವ್ರಿಗೆ, ಯಾಕಂದ್ರೆ ನನ್ನ ಟೈಮ್ ನಾವು ಒಂದೂವರೆಗೆ ಹಾಕೊಂಡ್ಬಿಟ್ಟೆ ನನ್ನ ಕಾಲೇಜ್ನಲ್ಲಿ. ಹಾಗಿರುವಾಗ ನಾ ಹೇಳಿದೆ, ಸರ್ ಖಂಡಿತ ಬರ್ತಾ ಇದ್ದೇನೆ. ಯಾಕೆಂದರೆ ನನ್ನನ್ನು ಪ್ರಾಚಾರ್ಯಳನ್ನಾಗಿ ಬಳಸಿದಂಥ ಕೀರ್ತಿ ಕೂಡ ಈ ಮಹಾವಿದ್ಯಾಲಯಕ್ಕೆ ಸೇರ್ತಾ ಇದೆ. ಇಲ್ಲಿ ಮೀರಾ ನಾಯ್ಕ್ ಸರ್ ಇರ್ಬೋದು, ಮಕಾಂದಾರ್ ಸರ್ ಇರ್ಬೋದು, ಅಷ್ಟೇ ಅಲ್ಲ I A Mulla sir ಇರ್ಬೋದು. ನಾನು 2018ರಲ್ಲಿ ನಾನು ಆಗ ತಾನೇ ಪ್ರಾಚಾರ್ಯಳಾಗಿದ್ದೆ. ಪ್ರಾಚಾರ್ಯಳಾದ ತಕ್ಷಣ ನನಗೆ ಯೋಗಾಯೋಗನೋ ದೇವ್ರದ ಏನೋ ಗೊತ್ತಿಲ್ಲ, ಸಿಂಡಿಕೇಟ್ ಅಕಾಡೆಮಿ ಎರಡೂ ಸಿಕ್ಬಿಡ್ತು.
ನನಗರ ಇನ್ನು ಪ್ರಾಚಾರ್ಯಳಾಗಿಯೇ ಅರ್ಗಿಸ್ಕೊಳಕ್ಕಾಗಿರ್ಲಿಲ್ಲ. ಹಾಗಿರುವಾಗ ನನ್ನ ಜೊತೆಗೆ ನಿಂತವರು ವೀರಾ ನಾಯಕ್ ಸರ್. ಹಾಗಿರುವಾಗ ಅವರನ್ನು ನೆನೆದು, ಅಷ್ಟೇ ಅಲ್ಲ, ಮಹಿಳಾ ಸಬಲೀಕರಣದಲ್ಲಿ ದೊಡ್ಡದಾದಂತಹ ತಮ್ಮದೇ ಆದಂತಹ ಗೊತ್ತಿಲ್ಲದೆ ಜಗತ್ತಿಗೆ ಸೇವೆ ಮಾಡ್ತಾ ಇದ್ದಾರೆ ನಿಮ್ಮ ಅಂಜುಮನ್ ಇಸ್ಲಾಂ. ನಿಮಗೆ ಗೊತ್ತಿರಲಿ, ಬಹುಶಃ 25 ವರ್ಷಗಳ ಹಿಂದೆ ಅರೆಕ್ಷಣ ನೀವು ನಿಂತು ನೋಡಿದರೆ ಇಷ್ಟೊಂದು ಮಹಿಳೆಯರು ನಿಮ್ಮ ಕಾಲೇಜಿನಲ್ಲಿ ಇರಲಿಲ್ಲ. ಇವತ್ತು ಈ ಸಮಾಜಕ್ಕೆ ನಿಮ್ಮ ಕೊಡುಗೆ ಅಪಾರವಾಗಿದೆ. ಅದನ್ನು ಮನ್ನಿಸುವುದಕ್ಕಾಗಿ, ಅದನ್ನು ಗೌರವಿಸುವುದಕ್ಕಾಗಿ ಇಂದು ನಾನು ನಿಮ್ಮ ಮಧ್ಯೆ ಬಂದು ನಿಂತಿದ್ದೇನೆ. ಇದು ನನ್ನದೇ ಆದಂಥ ಅಭಿನಂದನೆ ಕೂಡ ಹೌದು. ಬಹುಶಃ ನಾನು ಒಂದು ಚಿಕ್ಕ ಘಟನೆ ನಿಮ್ಮ ಮಹಾವಿದ್ಯಾಲಯದಲ್ಲಿ ನಡೆದದ್ದು ನಾನು ಹೇಳಿಕೊಂಡು ಮುಂದುವರಿತಾ ಇದ್ದೇನೆ ನನ್ನ ಮಾತುಗಳಿಗೆ. ನಾವು ಆಗ ತಾನೇ 2002-3ರಲ್ಲಿ ನಮ್ಮ ಜೀವನ ಪ್ರಾರಂಭವಾಗಿತ್ತು, ವೃತ್ತಿ ಜೀವನ. ಆಗ ನಾವೆಲ್ಲ ಸಾಧನಾ ಶಿಕ್ಷಣ ಸಂಸ್ಥೆ ಜೊತೆಗೆ ಅಂಜುಮನ್ ಇರ್ಬೋದು, ಕಿಟ್ಲ ಆರ್ಟ್ಸ್ ಇರ್ಬೋದು, ಕಿಟ್ಲ ಸೈನ್ಸ್ ಇರ್ಬೋದು, CSI ಇರ್ಬೋದು, ಮಹಂತ್ ಕಾಲೇಜ್ ಸಕ್ರಿಯವಾಗಿ ಒಂದು ಚಳುವಳಿಯಲ್ಲಿ, ಅದರಲ್ಲಿ ಕೂಡ ಮಹಿಳಾ ಸಬಲೀಕರಣದ ಚಳುವಳಿಯಲ್ಲಿ ನಾವು ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ವಿ. 10 ದಿವಸ ಕ್ಯಾಂಪ್ ಮಾಡ್ತಾ ಇದ್ವಿ. ಆವಾಗ ಎಲ್ಲ ಮಕ್ಕಳನ್ನು ಕರೆದು ನಮ್ಮ ಮಹಾವಿದ್ಯಾಲಯದಲ್ಲಿ 10 ದಿನದ್ದು ನಾವು ಕ್ಯಾಂಪ್ ಮಾಡಿದ್ವಿ, 2002-3ರಲ್ಲಿ ನಡೆದಂಥ ಘಟನೆ. ಹಾಗಿರುವಾಗ ಇವತ್ತಿನ ಅಲ್ಲಿರುವಂಥ ನಿಮ್ಮ ಎಲ್ಲ ಪ್ರಯತ್ನಗಳನ್ನು ನೋಡುವಾಗ ಆ ಘಟನೆ ನನಗೆ ನೆನಪಾಗ್ತಾ ಇದೆ. ಅಂದು ಒಂದು ಹೆಣ್ಣು ಮಗಳು ಅಂಜುಮನ್, ಇದೇ ಕಾಲೇಜಿನಿಂದ ಬಂದಂಥ ಹೆಣ್ಣು ಮಗಳು ಒಂದು ಚಿತ್ರವನ್ನು ಬಹಳ ಸುಂದರವಾಗಿ ಬಿಡಿಸಿದರು. ಬುರ್ಕಾ ತೊಟ್ಟಂಥ ಹೆಣ್ಣು ಮಗಳು, ದಯವಿಟ್ಟು ತಪ್ಪು ಭಾವಿಸಬೇಡಿ, 25 ವರ್ಷದ ಹಿಂದಿನ ಘಟನೆ. ಅದು ಪಂಜರದೊಳಗಿದ್ದಾಳೆ, ಪಂಜರವನ್ನು ಹಿಡಿದುಕೊಂಡಿದ್ದಾಳೆ, ಮುಖ ಕಾಣುತ್ತಾ ಇಲ್ಲ. ಅಂತಹ ಒಂದು ಚಿತ್ರಣವನ್ನು ಆ ಹೆಣ್ಣು ಮಗಳು ಬಿಡಿಸಿದಾಗ ಇಡೀ 10 ದಿನದಲ್ಲಿ ನಮ್ಮ ಚಿಂತನೆಗಳನ್ನೇ ಬದಲಾವಣೆ ಮಾಡಿದಂಥ ಕೀರ್ತಿ ಆ ಹುಡುಗಿಗೆ ಸಲ್ತಾ ಇದೆ. ಮೊದಲ ಟೈಟಲ್ ಎಲ್ಲ ಬೇರೆ ಬೇರೆ ದಿನ ಬೇರೆ ಬೇರೆ ಇತ್ತು. ಯಾವಾಗ ಜಡ್ಜಿಸು ಎಲ್ಲರೂ ಆ ಚಿತ್ರಣ ನೋಡಿದ್ವಿ, ನಮ್ಮ ಚಿಂತನೆಗಳ ಮಟ್ಟವೇ ಬದಲಾಯಿತು, ನಾವು ಯೋಚಿಸುವ ಬಗೆಯೇ ಬೇರೆ ಆಯಿತು. ಇನ್ನೂ ನಮ್ಮ ಮಧ್ಯೆ ಅನೇಕ ಅಂತ ಹೆಣ್ಣು ಮಕ್ಕಳಿದ್ದಾರೆ. ಅವರಿಗೆ ಕೇವಲ ಸುರಕ್ಷಿತ ಅಲ್ಲ, ಭಾವಗಳನ್ನು ಹೊರಹಾಕುವ ಒಂದು ವೇದಿಕೆಯನ್ನು ನಾವು ಮುಕ್ತವಾಗಿ ಕೊಡಬೇಕು ಎಂಬುದಾಗಿ ಎಲ್ಲರೂ ನಾವು ನಿರ್ಧರಿಸಿ ಹಾಡು, ಬೀದಿ ನಾಟಕ ಅಂದು ಸಕ್ರಿಯವಾಗಿ ಭಾಗವಹಿಸಿ. ನಾ ಹೇಳಬೇಕಾಗಿದ್ದು ಇಷ್ಟೇ, ಅನೇಕ ಚಿಂತನೆಗಳು ನಿಮ್ಮ ಮಧ್ಯೆ ಇದ್ದಾವೆ, ಆಲೋಚನೆಗಳು ನಿಮ್ಮ ಮಧ್ಯೆ ಇದ್ದಾವೆ. ನಾ ಹೇಳಿದ್ದೆ ಸೌಭಾಗ್ಯ ಮೇಡಮ್, ನನ್ನ ಬಯೋಡಾಟಾ ಕೇಳುವಾಗ ಮೇಡಮ್ಗೆ ಹೇಳಿದೆ, ಮೇಡಮ್ ಬಹುಶಃ ನಾನೀಗ ಉಪನ್ಯಾಸ ಮಾಡೋಕೆ ಭಾಷಣ ಮಾಡೋಕೆ ಬರ್ತಾ ಇಲ್ಲ, ಯಾಕೆಂದರೆ ಅಧ್ಯಕ್ಷೀಯ ಭಾಷಣಕ್ಕೆ ಮಾತ್ರ ನಾವು ಸೀಮಿತವಾಗಿದ್ದೇವೆ, ಎಲ್ಲರೂ ಏನು ಹೇಳ್ತಾರೆ ಅದನ್ನು ಕನ್ಕ್ಲೂಡೆಡ್ ಮಾಡಿದ್ರೆ ನಮ್ಮದು ಭಾಷಣ ಮುಗೀತು, ನೀವು ನನ್ನನ್ನು ಭಾಷಣಕ್ಕಾಗಿ ಕರಿತಾ ಇದ್ದೀರಲ್ಲ ಎಂಬುದಾಗಿ. ಅಂದರೆ ಹೇಳಬೇಕಾಗಿದೆ, ನಿಮ್ಮೆಲ್ಲರ ಒಳಗಿನ ಪಿಸು ಮಾತುಗಳಿಗೆ ನಾನು ಧ್ವನಿ ಆಗ್ತಾ ಇದ್ದೇನೆ ಹೊರತು ನಾನು ಯಾವುದನ್ನು ನನ್ನ ಮಾತುಗಳು ಎಂಬುದಾಗಿ ಇಲ್ಲಿ ಭಾವಿಸ್ತಾ ಇಲ್ಲ. ನಮ್ಮಲ್ಲಿ ಒಂದು ಪರಿಕಲ್ಪನೆ ಇದೆ, ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳು ಎಂಬುದಾಗಿ ಹೇಳುವಾಗ ಓ ಹೆಣ್ಣು ಹೆಚ್ಚು ಗಂಡು ಕಡಿಮೆ, ಖಂಡಿತ ಅಲ್ಲ.
ಇಡೀ ಭೂಮಿಯ ಪ್ರಕೃತಿಯ ಬ್ಯಾಲೆನ್ಸ್ ನಡೀದೇನು? ಗಂಡು ಹೆಣ್ಣುಗಳ ಒಂದು ಎರಡೂ ಅವರು ಏನಾಗಿದ್ದಾರೆ? ಗಾಲಿಗಳಾಗಿದ್ದಾರೆ. ಇದನ್ನು ನಾವು ನೆನಪಿಟ್ಕೋಬೇಕು. ಯಾವ ಮಾತುಗಳನ್ನು ಕೇವಲ ಹೆಣ್ಣು ಶ್ರೇಷ್ಠ ಗಂಡು ಕಡಿಮೆ ಅಲ್ಲ. ಅದರ ಆಚೆ ಈ ರೀತಿಯಾಗಿ ನಾವು ಬದುಕುವಾಗ ನಮ್ಮ ಹೆಣ್ಣು ಮಕ್ಕಳಿಗೆ ಏನು ಬೇಕಾಗಿದೆ, ನಮ್ಮನ್ನು ನಾವು ತೆರೆದುಕೊಳ್ಳುವಂಥ ಸುಸಂದರ್ಭ ಇಂದು ಎಂದರೂ ಕೂಡ ತಪ್ಪಾಗಲಾರದು ಎಂಬುದಾಗಿ. ಅಂತಾರಾಷ್ಟ್ರೀಯ ಮಹಿಳಾ ದಿನದಲ್ಲಿ ನಾವು ಹೆಚ್ಚಾಗಿ ನಾವೆಲ್ಲ ಭಾವಿಸ್ತಾ ಇರೋದೇನು? ಹೆಣ್ಣು ರಾಜಕೀಯವಾಗಿ ಎಷ್ಟು ತನ್ನ ಸಾಧನೆ ಮಾಡಿದ್ದಾಳೆ, ಸಾಮಾಜಿಕವಾಗಿ ಎಷ್ಟು ಬಲಪಟ್ಟಿದ್ದಾಳೆ, ಆರ್ಥಿಕವಾಗಿ ಎಷ್ಟು ಪ್ರಬಲಳಾಗಿದ್ದಾಳೆ. ಅಲ್ಲಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನ ಮುಕ್ತಾಯವಾಯಿತು. ಎಲ್ಲರಿಗೂ ಕೂಡ ಧನ್ಯವಾದಗಳು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದಲ್ಲ, ನಾವು ಎಲ್ಲರನ್ನೂ ಕೂಡ ಕರೆದುಕೊಂಡು ಹೋಗಬೇಕಾದಂಥ ಜವಾಬ್ದಾರಿಯಲ್ಲಿ ನಾವೆಲ್ಲರೂ ಇದ್ದೇವೆ ಎಂಬ ಪ್ರಜ್ಞೆಯೊಂದಿಗೆ ನಮ್ಮ ಮಾತುಗಳನ್ನು ನಾವು ಪ್ರಾರಂಭ ಮಾಡಬೇಕಾಗಿದೆ. ನೋಡ್ತಾ ಇದ್ದಾರೆ ಎಲ್ಲ ಮಹಿಳೆಯರು, ಎಲ್ಲ ಹುಡುಗಿಯರು, ಹಕ್ಕುಗಳು, ಸಮಾನತೆ, ಸಬಲೀಕರಣ ಇವೆಲ್ಲವುಗಳನ್ನು ಇಟ್ಟು ನಮ್ಮ ಮನದ ಕಿಟಕಿ ಬಾಗಿಲನ್ನು ತೆರೆದುಕೊಂಡು ನಾವು ಆಲೋಚಿಸುವ ಅಗತ್ಯತೆ ಇದೆ. ನಾನು ಕೇವಲ ಮೂರು ವಿಚಾರಗಳನ್ನು ನಿಮ್ಮ ಜೊತೆಗೆ ಹೇಳಿಕೊಳ್ಳುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಇತಿಹಾಸ ಏನಾಗಿದೆ, ಮಹಿಳಾ ಇತಿಹಾಸ ಏನಾಗಿದೆ, ಅದರಲ್ಲಿ ನಾವು ಇಂದು ಏನಾಗಿದ್ದೇವೆ, ನಾವು ಈಗ ಮಾಡಬೇಕಾದದ್ದು ಏನು, ನಾವು ಈಗ ಮಾಡಬೇಕಾದದ್ದು ಏನು. ಬಹುಶಃ ಇತಿಹಾಸ ಏನಾಗಿದೆ ಅನ್ನೋದಕ್ಕೆ ಅನೇಕ ಇಬ್ಬರು ಬೇಗಂಗಳು ಬಂದರು, ಶಿವಾಜಿ ತಾಯಿ ಬಂದಿದ್ದಾರೆ, ಅದರ ಜೊತೆಗೆ ಸುಧಾಮೂರ್ತಿಯವರು, ಸರೋಜಿನಿ ನಾಯ್ಡು ಅವರು, ರಮ್ಯಾ ಅವರು ನಮ್ಮ ಜೊತೆಗಿದ್ದಾರೆ. ನಮ್ಮ ಇತಿಹಾಸ ಏನಾಗಿದೆ ಅಂತ ಇವರೆಲ್ಲರೂ ತೆರೆದು ತೋರಿಸಿದ್ದಾರೆ. ಹಾಗಿರುವಾಗ ಹೋರಾಟದ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಮೂಡಿ ಬಂತು. ಕಾರ್ಮಿಕರ ಹಕ್ಕುಗಳ ಹಿನ್ನೆಲೆಯಲ್ಲಿ ಹಕ್ಕು ಸಮಾನತೆಗಾಗಿ ಮೂಡಿ ಬಂತು. ಪರಿಣಾಮ ಫಲಿತಾಂಶ ಎಲ್ಲ ನಮ್ಮ ಜೊತೆಗಿದೆ. ಯಾವ ಕಾರ್ಮಿಕವಾಗಿ ಎಲ್ಲರಿಂದ ಧಿಕ್ಕರಿಸಲ್ಪಟ್ಟಿದ್ದಳೋ ಇಂದು ಆಡಳಿತದಲ್ಲಿ ಬದಲಾವಣೆ ತರುವಷ್ಟು ಇಂದು ಮಹಿಳೆ ಏನಾಗಿದ್ದಾಳೆ, ತನ್ನದೇ ಆದಂತಹ ಸಾತ್ವಿಕ ಶಕ್ತಿಯನ್ನು ಹೊಂದಿದ್ದಾಳೆ. ಜಗತ್ತಿನ ಕಡೆಗೆ ಎರಡು ಕ್ಷಣ ನಾವು ಗಮನಿಸೋಣ. ಭಾರತವನ್ನು ನೋಡೋಣ, ಕರ್ನಾಟಕವನ್ನು ನೋಡೋಣ, ನಮ್ಮ ಸುತ್ತಲಿನ ಪರಿಸರವನ್ನು ನೋಡಿದಾಗ ಈ ಬದಲಾವಣೆ ಎಲ್ಲ ಕಡೆಗೂ ಕೂಡ ಕಂಡು ಬರ್ತಾ ಇದೆ. ಉದಾಹರಣೆಗಾಗಿ ಧಾರವಾಡ ಜಿಲ್ಲೆಯನ್ನೇ ತೆಗೆದುಕೊಳ್ಳೋಣ. ಧಾರವಾಡದಲ್ಲಿ ಒಂದು ಬದಲಾವಣೆಯ ಗಾಳಿ ಕಾಣಿಸ್ತಾ ಇದೆ. ಎದಕ್ಕಾಗಿ? ಅಲ್ಲಿರುವ ಜಿಲ್ಲಾಧಿಕಾರಿ ಯಾರಾಗಿದ್ದಾರೆ? ದಿವ್ಯಪ್ರಭು ಹೆಣ್ಣು ಮಗಳಾಗಿದ್ದಾಳೆ. ಬಹುಶಃ JD ಆಫೀಸಿಂದ ಸರ್ಗೂ ಗೊತ್ತು, ಇಷ್ಟೊಂದು ಕಟ್ಟುನಿಟ್ಟಿನ ಕ್ರಮಗಳಿರಲಿಲ್ಲ. ಈಗ ಕಂಪಲ್ಸರಿಯಾಗಿ ಬರಲೇಬೇಕು ಎಂಬುದಾಗಿ ನಮಗೆ ಹೊರಡಿಸಿದಾಗ ಎಲ್ಲರೂ ಓಡಿ ಹೋಗೋದು. ಅದು ಹೆಣ್ಣು ಮಕ್ಕಳಿಗಿರುವ ತಾಕತ್ತಂದರೂ ಕೂಡ ಅದೇನಲ್ಲ, ಅತಿಶಯೋಕ್ತಿ ಅಲ್ಲ ಎಂಬುದಾಗಿ ನನ್ನ ಅಭಿಪ್ರಾಯ. ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಹಿತ್ಯಿಕವಾಗಿ ಕೆಲಸ ಮಾಡಿರುವ ಅನೇಕ ಹೆಣ್ಣು ಮಕ್ಕಳಿದ್ದಾರೆ. ಒಂದು ಉದಾಹರಣೆ ನಿಮಗಾಗಿ ನಾನು ಕೊಡಲು ಇಷ್ಟಪಡ್ತಾ ಇದ್ದೇನೆ. ಕತೆಗಾರ್ತಿ, ಕಾದಂಬರಿಕಾರ್ತಿಯಾಗಿ, ಅಷ್ಟೇ ಅಲ್ಲ ಮಹಿಳಾ ಸಂವೇದನೆಗಾರ್ತಿಯಾಗಿ ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಆಗಿದ ತಳ ಸಮುದಾಯದವರಿಗೆ, ನಿರ್ಲಕ್ಷಿಸಲ್ಪಟ್ಟ ಸಮುದಾಯಕ್ಕೆ ಮಾದರಿಯಾದವರು ಸಾರಾ ಅಬುಬಕರ್ ಅವರು.
30/6/1937ರಿಂದ 10/1/2023ರವರೆಗೆ ಬದುಕಿದ ಸಾರಾ ಅಬೂಬಕರನ್ನು ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದಾರೆ. ನೋಡ್ತಾ ಇದ್ದೇವೆ, ತಮ್ಮ ಸಮೂಹದ ನೋವಿನ ಸಾಹಿತ್ಯದ ಮೂಲಕ ಧ್ವನಿಯಾದವರು. ಲಂಕೇಶ್ ಪತ್ರಿಕೆಯಂದು ಕೇವಲ ಗಂಡು ಮಕ್ಕಳು ಮಾತ್ರ ಓದ್ತಾ ಇದ್ರು. ಅಂತಹ ಲಂಕೇಶ್ ಪತ್ರಿಕೆಯಲ್ಲಿ ಅವರ ಒಂದು ಕಾದಂಬರಿ ಚಂದ್ರಗಿರಿಯ ತೀರದಲ್ಲಿ ಧಾರಾವಾಹಿಯಾಗಿ ಕಾಣಿಸಿಕೊಳ್ತು. ಅವರಿಗೆ ವೇದಿಕೆ ಮಾತ್ರ ಆಗಲಿಲ್ಲ, ಇಡೀ ಸಮುದಾಯಕ್ಕೆ ಹೊಸದಾದಂತಹ ಬೆಳವಣಿಗೆಗೆ ಕಾರಣರಾದವರು ಸಾರಾ ಅಬೂಬಕರ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಅವರ ಸಹನ ಇರ್ಬೋದು, ವಜ್ರಗಳು ಅವರ ಕಾದಂಬರಿಗಳು, ಅವರ ಕಥಾ ಸಂಕಲನಗಳು ನಾವು ನೋಡಬೇಕಾದ್ರೆ ಪಯಣ ಮತ್ತು ಇತರ ಕಥೆಗಳು, ಚಪ್ಪಲಿಗಳು, ಸುಮಯ್ಯ, ಗಗನಸಖಿ ಎಂಬುದಾಗಿ. ಹೇಳಬೇಕಾಗಿದ್ದಿಷ್ಟೇ, ನಿರ್ಲಕ್ಷಿತವಾದಂಥ ಸಮುದಾಯದ ಧ್ವನಿಯಾಗಿ ಅವರು ಸಾಹಿತ್ಯದ ಮೂಲಕ ತಮ್ಮ ಲೇಖನಿಯ ಮೂಲಕ ಮಾಡಿದ ಕೆಲಸ ನಮ್ಮೆಲ್ಲರಿಗೆ ಅನೇಕರಿಗೆ ಪ್ರೇರಣೆಯಾಗಿದ್ದು ಕೂಡ ನಾವು ಮರೆಯಬಾರದು ಎಂಬುದಾಗಿ. ಅಷ್ಟೇ ಅಲ್ಲ, ಇತ್ತೀಚಿನ ಬೆಳವಣಿಗೆ ನೋಡ್ತಾ ಇದ್ದೇವೆ. ಸುನೀತಾ ವಿಲಿಯಮ್ಸ್ ಗಗನಸಖಿ ಸ್ಪೇಸ್ನಲ್ಲೇ ಇದ್ದಾರೆ, ಅಂತರಿಕ್ಷದಲ್ಲಿದ್ದಾರೆ. ಆಕೆ ನೋಡ್ತೇವೆ ಯಾವಾಗ ಬರ್ತಾರಪ್ಪ ಇವ್ರ ಭೂಮಿಗೆ ಎಂಬುದಾಗಿ. ಸುನೀತಾನ್ ಕಡೆಗೆ, ವಿಲಿಯಮ್ಸ್ ಕಡೆಗೆ ಒಂದು ಚಿಂತನೆ ಆದರೆ, ಇನ್ನೊಂದು ಹೆಣ್ಣು ಮಗಳು ನೋಡ್ತಾ ಇದ್ದೇವೆ, ಬೀದಿ ಬದಿಯ ತರಕಾರಿಯನ್ನು ಮಾರುವ ಹೆಣ್ಣು ಮಗಳು ನಮ್ಮ ಮುಂದೆ ಇದ್ದಾರೆ. ಇವೆರಡರ ಅಂತರ ನಮಗೆ ಗೊತ್ತಿರಬೇಕಾಗಿದೆ ಹೆಣ್ಣು ಮಕ್ಕಳಿಗೆ. ಹಾಗಿರುವಾಗ ಸ್ಪೇಸಿಗೆ ಹೋದಂಥ ಸುನೀತಾ ಮಾತ್ರ ಕಾಣಬಾರ್ದು ನಮ್ಮ ಕಣ್ಣಿಗೆ, ಪ್ರತಿನಿತ್ಯದ ಬದುಕಿನಲ್ಲಿ ತಾಕಲಾಟ ಮಾಡ್ತಾ ಇರುವಂಥ ತರಕಾರಿ ಮಾರುವ ಹೆಣ್ಣು ಮಗಳು ಕೂಡ ನಮಗೆ ಕಾಣಬೇಕಾಗಿದೆ. ಎರಡು ಲೋಕದ ಹೆಣ್ಣು ಮಕ್ಕಳು ನಮ್ಮ ಕಣ್ಣೆದುರಿಗೆ ಬರಬೇಕಾಗಿದೆ. ಇತಿಹಾಸದ ಪುಟಗಳನ್ನು ಮಾತ್ರ ಅಲ್ಲ, ಹೆಣ್ಣಿನಲ್ಲಿ ಅನೇಕ ಬದಲಾವಣೆ ಆಗಿದೆ. ಎಲ್ಲ ಕ್ಷೇತ್ರಗಳನ್ನು ಕೂಡ ವ್ಯಾಪಿಸಿಕೊಳ್ತಾ ಇದ್ದಾವೆ. ಮೊನ್ನೆ ನೋಡ್ತಾ ಇದ್ದೇವೆ, ದುರಂತ ಸ್ಮಗ್ಲಿಂಗ್ ಕೇಸ್ನಲ್ಲಿ ಹೆಣ್ಣು ಮಕ್ಕಳ ಹೆಸರು ಕೇಳಿ ಬಂದಾಗ ನಾವೆಲ್ಲ ಆತಂಕ ಪಡುವ ಹಂತದಲ್ಲಿದ್ದೇವೆ. ಯಾರು ಏನು ಎಂಬ ಹೆಸರಲ್ಲ ನಾನು ಹೇಳ್ತಾ ಇರೋದು, ಹೆಣ್ಣು ಮಕ್ಕಳು ಕೂಡ ಅಪರಾಧದಲ್ಲಿ ಆರೋಪದಲ್ಲಿ ಭಾಗಿಯಾದರೆ ನಮ್ಮ ಸಂಸ್ಕೃತಿ ಏನಾಗ್ತಾ ಇದೆ, ನಮ್ಮ ಸಮಾಜ ಏನಾಗ್ತಾ ಇದೆ, ಅರಕ್ಷಣ ನಾವು ಚಿಂತಿಸಬೇಕಾದಂಥ ಕಾಲಘಟ್ಟದಲ್ಲಿ. ವಿಕೃ ಗೋಕಾಕರು ಒಂದು ಕಡೆಗೆ ಹೇಳ್ತಾ ಇದ್ದಾರೆ, ಬದುಕು ಕರೆದುಕೊಂಡು ಹೋದ ಕಡೆಗೆ ನೀವು ಹೋಗದೆ ನೀವು ಹೋದೆಡೆಗೆ ಬದುಕನ್ನು ಕರೆದುಕೊಂಡು ಹೋಗುವುದು ಜಾಣತನ ಎಂಬುದಾಗಿ. ನಾವು ಹೋದ ಕಡೆಗೆ ಬದುಕನ್ನು ಕರೆದುಕೊಂಡು ಹೋಗಬೇಕಾಗಿದೆ, ಅದು ಜಾಣತನ. ಅಂತಹ ಜಾಣತನ ದೈವದತ್ತವಾಗಿ ಲಭಿಸಿದ್ದು ಯಾರಿಗೆ ಅಂತ ಹೇಳಿದರೆ ತಪ್ಪಾಗಲಾರದು, ಹೆಣ್ಣು ಮಕ್ಕಳಿಗೆ ದೇವರು ಕೊಟ್ಟಂತ ವರವಾಗಿದೆ. ಅದು ಹೆಣ್ಣು ಮಕ್ಕಳಿಗೆ ಮಾತ್ರ ದೊರೆತಿದೆ. ಇದರಲ್ಲಿ ಅತಿಶಯೋಕ್ತಿ ಅಲ್ಲ, ನಾವೆಲ್ಲ ಯಾವ ಫ್ಯಾಮಿಲಿಯಿಂದ ಬಂದಿದ್ದೇವೆ ಆ ಕ್ಷಣ ಯೋಚನೆ ಮಾಡಿ. ಅದಕ್ಕೆಲ್ಲ ಕಾರಣ ಯಾರು? ನಮ್ಮ ತಾಯಂದಿರಾಗಿದ್ದಾರೆ, ನಮ್ಮ ಸಂಸ್ಕೃತಿಯಾಗಿದೆ, ನಮ್ಮ ಮನೆತನ ಆಗಿದೆ. ಹಾಗಿರುವಾಗ ಆ ತಾಯಿಯ ಆ ಸಂಸ್ಕೃತಿಯ ಪರಿಣಾಮವಾಗಿ ನಾವೆಲ್ಲ ಇಲ್ಲಿದ್ದೇವೆ ಎಂಬುದಾಗಿ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಹಾಗಾದರೆ ನಾವೇನಾಗಿದ್ದೇವೆ?
ಅರಕ್ಷಣ ನಮ್ಮನ್ನು ಆತ್ಮಾವಲೋಕನ ಮಾಡಿಕೊಳ್ಳೋಣ, ನಾವೇನಾಗಿದ್ದೇವೆ? ನಾವು ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಗುರು ಎಂಬುದಾಗಿ ಬರೀ ಹಾಡು ಹಾಡೋದಲ್ಲ, ನಿಜವಾಗಿ ಸ್ಟ್ರಾಂಗ್ ಇದ್ದೇವೆ. ಆದರೆ ಆ ಸ್ಟ್ರಾಂಗ್ ನನ್ನನ್ನು ಗಟ್ಟಿಗೊಳಿಸುವ ಜೊತೆಗೆ ಇತರರನ್ನು ಗಟ್ಟಿಗೊಳಿಸಿದಾಗ ಒಂದೇ ನಾಣ್ಯದ ಎರಡು ಮುಖ. ನಾ ಬರೀ ಗಟ್ಟಿ ಅಲ್ಲ, ನನ್ನ ಜೊತೆಗಿನವರನ್ನು ಕೂಡ ಗಟ್ಟಿ ಮಾಡಬೇಕಾಗಿದೆ ಎಂಬುದಾಗಿ ನಾವು ಹೆಮ್ಮೆ ಪಡಬೇಕಾಗಿದೆ. ಹೆಣ್ಣು ಮಕ್ಕಳಿಗೆ ಎರಡು ಸೌಂದರ್ಯಗಳಿವೆ. ನಾವು ಹೇಳ್ತಾ ಇದ್ದೇವೆ, ಕೇವಲ ಬಾಹ್ಯ ಸೌಂದರ್ಯ ಅಲ್ಲ, ಇನ್ನೊಂದೇನು ಆಂತರಿಕ ಅಂತರ್ಗತವಾದಂಥ ಸೌಂದರ್ಯ. ನೋಡಿ, ಒಂದು ಹೆಣ್ಮಗಳು ಒಂದು ಬರೀ ಸ್ಟೈಲೇ ಇರ್ಬೋದು, ಹೇಳೋ ಸ್ಟೈಲೇ ಇರ್ಬೋದು, ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿರ್ತಾರೆ. ಹಾಗಿರುವಾಗ ಆ ಎರಡೂ ಸೌಂದರ್ಯಗಳು ಆಕೆಯನ್ನು ಉತ್ತಮ ಮಟ್ಟಕ್ಕೆ ಅಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾವೆ. ಅದರ ಪರಿಣಾಮವಾಗಿ ಎಷ್ಟೋ ಜನ ಉತ್ತಮ ಗೃಹಿಣಿಯರ.